ಕೂಡ ಶಾಸಕರಾದಂಥ ಸುಬ್ಬಾರೆಡ್ಡಿ ಅವರು ಒಂದು ದಿವಸ ತೊಂದರೆ ಕೊಡುವಂಥ ಕೆಲಸ ಮಾಡಿ. ಇಲ್ಲಿ ನೋಡಿದ್ರೆ ಈ ಥರ ಆಗ್ತಾ ಇರೋದು ನಿಜಕ್ಕೂ ಮನಸ್ಸಿಗೆ ತುಂಬ ದುಃಖಕರವಾದ ಸಂಗತಿ. ಹೊರಗಡೆ ನಾವು ಏನಾದರೂ ಇತ್ತಂತಂದ್ರೆ ಫೈಟ್ ಮಾಡೋಣ, ಅದು ಸಹಜ. ಈ ರೀತಿ ತೀರಾ ಕ್ಷುಲ್ಲಕ ಒಂದು ಕ್ಯಾರೆಕ್ಟರ್ನ ತೋರಿಸೋದು ಯಾರಿಗೂ ಒಳ್ಳೇದಲ್ಲ. ಪ್ರಕೃತಿ ಪ್ರತಿಯೊಂದನ್ನ ಗಮನಿಸ್ತಾ ಇದೆ, ದೇವರು ಪ್ರತಿಯೊಬ್ಬರನ್ನ ನೋಡ್ತಾ ಇದ್ದಾನೆ. ನಿಮ್ಗೆ ಏನು ಇವತ್ತೆಲ್ಲ ಕೊಟ್ಟಿದ್ದಾನೆ ಅದನ್ನೆಲ್ಲ ಕೊಟ್ಟಿರೋದು ಈ ಪ್ರಕೃತಿ ದೇವರೇ. ಅದನ್ನು ಕಿತ್ಕೊಳ್ಬೇಕಂದ್ರೆ ಐದು ನಿಮಿಷದ ಕೆಲಸ. ದಯವಿಟ್ಟು ಡೌನ್ ಟು ಅರ್ತ್ ಇರಿ. ಇದನ್ನು ಯಾರ್ಯಾರು ತಡಿಬೇಕು ಅಂತಿದ್ದೀರಾ ಎಲ್ಲರೂ ಸರಿಯಾಗಿ ಮನಸ್ಫೂರ್ತಿಯಾಗಿ ಯೋಚನೆ ಮಾಡಿ. ನಾನು ರೇಸಲ್ಲಿ ಓಡ್ತಾ ಇದ್ದೀನಿ ಅಂತ ಅನ್ಸಿದ್ರೆ ನನಗಿಂತ ಜೋರಾಗಿ ರೇಸಲ್ಲಿ ಓಡೋದಕ್ಕೆ ಪ್ರಯತ್ನ ಪಡಿ. ನನ್ನ ಕಾಲಿಡಿದು ಎಳೆಯುವಂಥ ಕೆಲಸ ನೀವು ಯಾರೂ ಮಾಡೋದು ಬೇಡ. ಅದು ಅನೈಸರ್ಗಿಕ, ಅದು ಸಹಜ ಪ್ರಕ್ರಿಯೆ ಅಲ್ಲ.
ಸರ್, ನೀವು ಪ್ರಿನ್ಸಿಪಾಲ್ ಕೇಳಿದ್ರಾ?
ನನಗಿಂತ
ಕೇಳೋದಾದ್ರೆ ಯಾರ ಕಡೆಯಿಂದ ಪರ್ಮಿಷನ್ ತಗೊಳ್ಬೇಕು, ಏನು ಹೇಗೆ ಅಂತ?
ನೋಡಿ ಸರ್, ನಾನು ಪ್ರಿನ್ಸಿಪಲ್ ಅವ್ರು ಹೇಳಿದ್ದಕ್ಕೇನೆ ನಾವು ಇದನ್ನು ಕೆಲಸ ಸ್ಟಾರ್ಟ್ ಮಾಡಿದ್ದು.
ಎಸ್.
ಪ್ರಿನ್ಸಿಪಲ್ ಅವರು ಆಮೇಲೆ ಇದಕ್ಕಿದ್ದಂಗೆ ಅವ್ರದ್ದು ಯಾರ್ದು ಪರ್ಮಿಷನ್ ಬೇಕು, ನಮ್ಮ ಕಮಿಟಿಗೆ ಏನೋ ಶಾಸಕರ ಅಧ್ಯಕ್ಷರಾಗಿದ್ದಾರೆ, ಅವ್ರ ಪರ್ಮಿಷನ್ ಬೇಕು, ಅವ್ರೇನೋ ಸಿಗ್ತಿಲ್ಲ. ಆಯ್ತು, ಎರಡು ಮೂರು ದಿವಸ ಆಯ್ತು. ಇದನ್ನ ಇದು ತುರ್ತು ವಿಷಯ. ಶಾಸಕರಿಗೊಂದು ಫೋನಲ್ಲಿ ಬೇಕಾದರೂ ಅದನ್ನು ಓಕೆ ಮಾಡೋ ಅಂತ ಕೆಲಸ. ಏ ಯಾರೋ ಒಳ್ಳೆಯವ್ರು ಊಟ ಕೊಡ್ತಾರಪ್ಪ, ಊಟ ಸರಿ ಇದೆಯಾ ನೋಡ್ಕೊಳ್ಳಿ, ಕರೆಕ್ಟಾಗಿರೋದ್ರಿಂದ ಅದನ್ನ ಬೇಕಾದ್ರೆ ಮಾಡಿ ಅಂತ ಕೆಲಸ ಮಾಡಿ ಅದನ್ನ ನಮಗೂ ಒಂದಷ್ಟು ಪ್ರೋತ್ಸಾಹ ಕೊಟ್ಟು ನಮಗೂ ಮಾರ್ಗದರ್ಶನ ಕೊಟ್ಟು. ಶಾಸಕರ ಬಗ್ಗೆ ನನ್ಗೆ ಅಪಾರವಾದ ಹೆಮ್ಮೆ ಇದೆ. ಏನೂ ಇಲ್ದಿರೋ ಅಂತ ಒಂದು ಹುಡುಗ ಇವತ್ತು ಈ ಮಟ್ಟಕ್ಕೆ ಸಾಧನೆ ಮಾಡೋದು ಅಂತ. ಬಟ್ ಅದನ್ನ ನೆಕ್ಸ್ಟ್ ಲೆವೆಲ್ಗೆ ಅವ್ರು ತಗೊಂಡೋಗ್ಬೇಕು ಅನ್ನೋದು ನಮ್ಮ ಆಸೆ. ಬಟ್ ಇವರೆಲ್ಲ ಹೇಳ್ತಾ ಇರೋ ಪ್ರಕಾರ ಶಾಸಕರು ಇನ್ನೊಬ್ರು ಎಲ್ಲ ಹಿಂದಕ್ಕೆ ಎಳೆಯುವಂತ ಕೆಲಸ ಮಾಡ್ತಾರೆ.
ಅವರು ಅವರು ಅಕ್ಷರ ದಾಸೋಹ ಆದರೆ ಅದಕ್ಕೆ ಪೂರಕವಾಗಿ ನೀವು ಅನ್ನದಾಸೋಹ ಮಾಡಕ್ಕೆ ಹೊರಟಿದ್ದೀರಿ ಅಲ್ವಾ?
ಈಗ ಸರ್ ತಾವು
ಇಂಥದಕ್ಕೆ ಅವ್ರು ಎನ್ಕರೇಜ್ ಕೊಡಬೇಕು, ಯಾಕೆ ಕಾಲೆಳೆಯೋ ಕೆಲಸ ಮಾಡ್ತಾರೆ ಅಂತ.
ಅದು ಅವ್ರಿಗೆ ಗೊತ್ತಿರ್ಬೇಕು ಸರ್. ಅವ್ರು ಕೇಳಿ ನೋಡಿ, ಅವ್ರು ಕಾಲು ಎಳಿತಿದಾರಾ ಅಥವಾ ಅವ್ರಿಗೆ ಗೊತ್ತಿಲ್ದಿರ ಇನ್ನೇನಾದ್ರು ಆಗ್ತಿದ್ಯಾ, ನನಗೇನು ಗೊತ್ತಿಲ್ಲ. ಆಗ್ತಿದ್ರೆ ಅಂತೂ ತಪ್ಪು.
ಮತ್ತೆ ಸರ್ ತಾವು ಬರ್ತೀರಂತೇಳಿ ಗೇಟ್ ಬಾಗ್ಲು ಹಾಕಿದ್ದಾರೆ, ಕಾಲೇಜು ಮಕ್ಕಳನ್ನ ಬಿಡ್ತಿದ್ದಾರೆ.
ಅಲ್ಲ ಸರ್, ಈ
ಇದು ಯಾವ ತರ ಒಂದು ಸಮಂಜಸ ಅಂತ ಸರ್?
ಇದು ಸಮಂಜಸ ಅಲ್ಲ ಸರ್. ಇದು ನಿಮ್ಗೆ ಗೊತ್ತಾಗ್ತಿದೆ, ತುಂಬಾ ಒಂಥರ ತೀರಾ ಕೆಳಮಟ್ಟದ ಕೆಲಸನ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳು ಎಷ್ಟು ನೋಡಿ, ಎಲ್ಲ ಬಡ ಹೆಣ್ಮಕ್ಳು, ನಾವು ಬಡತನದಿಂದ ಬಂದವರು ಸರ್, ಆ ಕಷ್ಟ ಏನಂತ ಗೊತ್ತು. ಎಲ್ಲ ನೋಡಿ ವಾಪಸ್ ಹೋಗ್ತಿದ್ದಾರೆ, ನಿರಾಸೆ ಮುಖ ಇಟ್ಕೊಂಡು ಹೋಗ್ತಿದ್ದಾರೆ. ಖುಷಿ ಖುಷಿಯಾಗಿರ್ಬೇಕಾಗಿರುವಂತ ದಿನ ಇದು. ಎಲ್ಲರೂ ನೋಡಿ ಗೇಟ್ ಬಾಗ್ಲು ಹಾಕಿದ್ದಾರೆ, ಇದೆಲ್ಲ ಒಳ್ಳೇದಲ್ಲ.
ಈಗ ತಂದಿರೋ ಊಟನ
ಸರ್
ಆದ್ರೂ ಕೂಡ ಮಕ್ಕಳು ಊಟ ಮಾಡ್ತಾ ಇದ್ದಾರೆ ಸರ್.
ಏನ್ ಮಾಡ್ತೀರಾ ಅಂತ ಸರ್?
ಕೆಲವು ಮಕ್ಕಳು ಈಗಾಗಲೇ ಊಟ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಸಂತೋಷದ ಸುದ್ದಿ. ಆ ನೋಡಿ ಸರ್, ಯುವಕರಿದ್ದಾರೆ ಅವರೆಲ್ಲ, ಪ್ರಬುದ್ಧರಿದ್ದಾರೆ. ಇದನ್ನೆಲ್ಲ ಮಾಡೋದು ತೀರಾ ಯಾವ ಕಾಲದಲ್ಲೂ ಮಾಡಿಲ್ಲ ಸರ್. ಇದೇನೋ ಬ್ರಿಟಿಷ್ ಸಂಸ್ಕೃತಿ ಅನ್ನಂಗಾಯ್ತು.
ಸರ್
ನಿಜವಾಗ್ಲೂ ಅಸಹ್ಯ ಆಗೋಂಥ ಸಂಸ್ಕೃತಿ ಏನಿದು? ಹಳೆ ಕಾಲದಲ್ಲಿ ಆಗೋಂಥ ಕೆಲಸ ಮಾಡ್ತಿದ್ದೀರಲ್ಲ, ಇದು ಪ್ರಜಾಪ್ರಭುತ್ವದಲ್ಲಿ ಇದೆಲ್ಲ ಸಾಧ್ಯನಾ?
ಈಗ ಊಟನ ಸರ್ ರಸ್ತೆ ಎಲ್ಲ ಕೊಡ್ತೀರಾ ಹೆಂಗೆ ಅಂತ ಸರ್?
ನಮ್ಗಿನ್ನೇನು ವಿಧಿ ಇಲ್ಲ. ಚಿಕ್ಕಬಳ್ಳಾಪುರದ ನಮ್ಮ ರಸ್ತೆಗಳು ನಮ್ಗೆ ನಿಜಕ್ಕೂ ನಮ್ಮ ಏನೋ ಮನಸ್ಸಿಗೆ ಹತ್ತಿರವಾದಂಥದ್ದು. ಚಿಕ್ಕಬಳ್ಳಾಪುರದ ಗಲ್ಲಿ ಗಲ್ಲಿನೂ ನಮ್ದೇ. ಸೊ ಎಲ್ಲಿ ಬೇಕಾದ್ರೂ ಕೊಡ್ತೀವಿ ಸರ್, ತಪ್ಪೇನಿದೆ?
ಸರ್ ಈಗ ಪ್ರಿನ್ಸಿಪಾಲ್ ಕೇಳಿದೆ, ಅವ್ರು ಹೇಳ್ತಾ ಇದ್ದಾರೆ ನಾನು ಇನ್ನೂ ಪರ್ಮಿಷನ್ಗೆ ಅಪ್ಲೈ ಮಾಡಿಲ್ಲ.
ತಾವು ಒಂದು ವಾರದಿಂದ ರೆಡಿಯಾಗಿ ಇಲ್ಲಿ ಬಂದಿದೆ ಎಲ್ಲ. ಅಲ್ಲ, ಇಪ್ಪತ್ತು ದಿವಸ ಅದಾಯಿತು.
ಇಪ್ಪತ್ತು ದಿವಸದಿಂದ ರೆಡಿಯಾಗಿದೆ ಕಾರ್ಯಕ್ರಮ. ಹೆಣ್ಮಕ್ಳಿಗೆ ಊಟ ಕೊಡುವಂತ ಕಾರ್ಯಕ್ರಮ ಸುಮಾರು ಒಂದು ಹದಿನೈದು ದಿವಸದಿಂದ ಬಂದಾಗ ಯಾವುದೋ ಬೇರೆ ಪ್ರೋಗ್ರಾಮ್ ಒಂದು ಇಪ್ಪತ್ತು ದಿವಸದಿಂದ ಅನ್ಸುತ್ತೆ, ಅದು ಪ್ರೋಗ್ರಾಮ್ಗೆ ಅಂತ ನನಗೆ ಗೆಸ್ಟಾಗಿ ಕರೆದಿದ್ರು. ಗೆಸ್ಟಾಗಿ ಮುಗಿಸ್ಕೊಂಡು ಹೊರಡೋ ಟೈಮ್ಗೆ ಅವರೇ ರಿಕ್ವೆಸ್ಟ್ ಮಾಡಿದ್ರು, ನಾನು ಈಗಾಗಲೇ ಬೇರೆ ಬೇರೆ ಸರ್ಕಾರಿ ಶಾಲೆಗಳನ್ನ ದತ್ತಕ್ಕೆ ತಗೊಂಡು ಕೆಲಸ ಮಾಡ್ತಿದ್ದೆಲ್ಲ ಅವ್ರು ಗೊತ್ತಿರುತ್ತೆ, ದಯವಿಟ್ಟು ಹೆಣ್ಮಕ್ಳಿಗೆ ಏನಾಗುತ್ತದೆ ಅದು ಥರ ಮಧ್ಯಾಹ್ನದ ಊಟ ಕೊಡುವಂಥ ವ್ಯವಸ್ಥೆ ಮಾಡಿ. ಬೆಳಗ್ಗೆ ಐದು ಗಂಟೆಗೆ ಬಾಗೇಪಲ್ಲಿಂತಲೂ ದೂರದಿಂದ, ಶಿಡ್ಲಘಟ್ಟದಿಂದಲೂ ದೂರದಿಂದ, ತುಂಬ ಹಳ್ಳಿ ಭಾಗದಿಂದ ಬರುವಂಥ ಬಡ ಹೆಣ್ಣು ಮಕ್ಕಳು ಊಟ ಇಲ್ದಿರ ಬರ್ತಾರೆ. ಒಂಬತ್ತು ಗಂಟೆಗೆ ಇಲ್ಲಿ ರೀಚ್ ಆಗ್ತಾರೆ. ಮತ್ತೆ ಮೂರ್ನಾಲ್ಕು ಗಂಟೆಗೆ ಕ್ಲಾಸಸ್ ಮುಗಿಸ್ಕೊಂಡು ಮನೆಗೆ ಹೋಗೋದಕ್ಕೆ ಎಂಟು ಗಂಟೆ ಆಗುತ್ತೆ. ಎಷ್ಟೋ ಜನ ಹೆಣ್ಮಕ್ಳು ಒಂದೊತ್ತು ಕೂಡ ಊಟ ಮಾಡಿರಲ್ಲ, ಪೌಷ್ಟಿಕತೆಯಿಂದ ತುಂಬಾ ನರಳ್ತಿದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳು ಪ್ರತಿ ದಿವಸ ಕಾಲೇಜಲ್ಲಿ ಐದರಿಂದ ಹತ್ತು ಹೆಣ್ಮಕ್ಳು ಜ್ಞಾನ ತಪ್ಪಿ ಬಿದ್ದೋಗ್ತಿದ್ದಾರೆ ಸುಸ್ತಾಗಿ. ವಿಷಯ ಎಲ್ಲ ಗಮನಕ್ಕೆ ತಂದಾಗ ನನಗೆ ನಿಜಕ್ಕೂ ತುಂಬಾ ದುಃಖಕರ ಸಂಗತಿ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಆ ಈಗ ಕೂಗಳತೆ ದೂರದಲ್ಲಿ, ಎಲ್ಲಿ ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನಿದೆ ನಮ್ದು, ಕೂಗಳತೆ ದೂರದಲ್ಲಿರುವಂತಹ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಆರ್ನೂರು ಜನದಲ್ಲಿ ಅಟ್ಲೀಸ್ಟ್ ಒಂದು ಮುನ್ನೂರು ಜನ ಹೆಣ್ಮಕ್ಳು ಹಶುಕೊಂಡು ಪಾಠ ಕೇಳಕ್ಕಾಗ್ದಿರ ಒದ್ದಾಡ್ಕೊಂಡು ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಹೆಣ್ಮಕ್ಳು ಇದ್ದಾರೆ ಅಂತಂದಾಗ ನಾನು ಹಿಂದೆ ಮುಂದೆ ನೋಡ್ದಿರ ನಾನು ಈ ಕಾರ್ಯಕ್ರಮ ಮಾಡ್ತೀನಿ ಅಂತ ಒಪ್ಕೊಂಡೆ. ಒಪ್ಕೊಂಡಿದ್ದಾಗಿದ್ದಾದ್ಮೇಲೆ ಇಲ್ಲಿ ಬಂದು ಕಿಚನ್ ಸೆಟಪ್ ಮಾಡೋದಕ್ಕೆ ಇನ್ನೊಂದಕ್ಕೆ ಎಲ್ಲರನ್ನೂ ಕರ್ಕೊಂಡ್ಬಂದು ಪ್ರತಿಯೊಂದಕ್ಕೂ ವ್ಯವಸ್ಥೆಗಳನ್ನು ಮಾಡಿದ್ವಿ. ಆ ಸಮಯದಲ್ಲೂ ಸಹ ಶಾಲೆಯ ಕಾಲೇಜಿನ ಸಿಬ್ಬಂದಿ ಇರ್ಬೋದು, ಪ್ರಾಂಶುಪಾಲರು ಇರ್ಬೋದು, ಸುತ್ತಮುತ್ತಿನ ಜನ ಇರ್ಬೋದು, ನಮ್ಮ ಜೊತೆ ಬಂದು ನಿಂತ್ಕೊಂಡು ಅದಕ್ಕೆ ಸಹಾಯ ಮಾಡಿ ಸಲಹೆ ಸೂಚನೆಗಳನ್ನು ಕೊಟ್ಟರು. ಸರಿ ಅಂತೇಳಿ ಒಂದ್ ದಿವಸ ಕೆಲಸ ಪ್ರಾರಂಭ ಮಾಡೋಕ್ಕೆ ಅಂತ ಬಂದಾಗ ಇದ್ದಕ್ಕಿದ್ದಂತೆ ಆವತ್ತು ಇವರ ನಡತೆ ಚೇಂಜ್ ಆಗಿದೆ. ಇನ್ನೇನೋ ಪರ್ಮಿಷನ್ ಬೇಕು, ನಮ್ಗೇನೋ ಇದು ಬೇಕು ಅಂತೇಳಿ ಅದನ್ನ ಮುಂದಕ್ಕೆ ತಳ್ಳುವಂಥ ಕೆಲಸ ಮಾಡಿದ್ರು. ನಾನು ಇರ್ಬೋದು ಸಹಜವಾಗಿ ಅಂತ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡೋಣ ಅಂತ ನೋಡಿದ್ವಿ. ಬಟ್ ಯಾವುದೇ ಕಾರಣಕ್ಕೂ ಇದು ಆಗ ಅಂತ ಕೆಲಸ ಅಂತ ಅನಿಸ್ಲಿಲ್ಲ. ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಮುಂದಕ್ಕೆ ತಳ್ಳುವಂಥ ಕೆಲಸ ಸುಮಾರು ಒಂದು ವಾರ ಹತ್ತು ದಿವಸದಿಂದ ನಡೀತಾನೆ ಇದೆ. ಪರ್ಮಿಷನ್ ಏನು ಸರ್, ನಾವು ಹಣ ಕೊಟ್ಟು ನಾವು ಮಾಡೋದಕ್ಕೆ ಹೆಣ್ಮಕ್ಳು ಪ್ರತಿ ದಿವಸ ಇದು ಹಶುಕೊಂಡು ಹೋಗ್ತಿದ್ದಾರೆ ಅಂದ್ರೆ ಆ ಪಾಪ ಪ್ರಜ್ಞೆ ನಮ್ಗೆಲ್ಲರಿಗೂ ಕಾಡ್ಬೇಕು. ಸಮಾಜಕ್ಕೆ ಯಾರ್ಯಾರು ನಾವು ಮಧ್ಯಾಹ್ನ ಊಟ ಮಾಡಿದ್ವಿ ನಮ್ಗೆಲ್ಲರಿಗೂ ಕಾಡ್ಬೇಕಾಗಿರುವಂಥ ಪಾಪ ಪ್ರಜ್ಞೆ ಅದನ್ನ ಮುಂದಕ್ಕೆ ತಳ್ತಾ ಇದೀವಿ, ನಾವೇನೋ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನಂಗೆ ಇದ್ಯಾಕೋ ಮಲಗಿರೋರ್ ನೆಪ್ಸಕ್ಕಾಗ ಮಲಗಿರೋರ್ ನೆಪ್ಸ್ಬೋದು, ಮಲ್ಗೋಂಗ್ ನಾಟಕ ಮಾಡೋರ್ ನೆಪ್ಸಕ್ಕಾಗಲ್ಲ ಅಂತ ಗೊತ್ತಾಯ್ತು. ಸೊ ಅದಕ್ಕೆ ಆಯ್ತು, ನೀವು ನಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಪರ್ಮಿಷನ್ ಕೊಡೋರ್ಗು ನಾವು ಹೊರಗಡೆ ಒಂದು ಆರೋಗ್ಯಕರವಾದಂತಹ ಒಂದು ಊಟವನ್ನು ರೆಡಿ ಮಾಡ್ಕೊಂಡ್ಬಂದು ಹೊರಗಡೆ ಗಾಡಿ ನಿಲ್ಸ್ಕೊಂಡಿದ್ವಿ. ಬಿಸಿ ಬಿಸಿ ಊಟ ಇದೆ. ಇವತ್ತು ನವರಾತ್ರಿಯ ಮೊದಲನೇ ದಿನ. ನನ್ನೆಲ್ಲ ಹೆಣ್ಣು ಮಕ್ಕಳಿಗೆ ಒಳ್ಳೇದಾಗ್ಲಿ. ನವರಾತ್ರಿ ಅಂತಂದ್ರೆ ಎಲ್ಲ ದುರ್ಗೆಯ ಒಂದು ಪೂಜೆ ಮಾಡುವಂಥದ್ದು. ಪೂಜೆ ಮಾತ್ರ ಮಾಡ್ತೀವಿ, ಆ ಹೆಣ್ಮಕ್ಳಿಗೆ ಊಟ ಕೊಡೋಕ್ಕಿಂತ ಹಿಂದೆ ಮಾಡೋದು. ಇದು ಈ ಸಮಾಜದ ವಿಪರ್ಯಾಸ, ದೌರ್ಭಾಗ್ಯ. ಅಂಥ ದಿನ ಒಂದು ಕೊಡೋಣ ಅಂತ ಬಂದ್ರೆ ಇವತ್ತು ಎಷ್ಟೋ ಜನ ಹೆಣ್ಮಕ್ಳನ್ನ ಕಾಲೇಜು ಇನ್ನೂ ಮುಗಿದಿರಿದ್ರು ಸಹ ನಾನು ಯಾವುದೇ ಕಾರಣಕ್ಕೂ ಕಾಲೇಜಿನ ಪ್ರಾಂಶುಪಾಲರನ್ನಾಗಲಿ ಸಿಬ್ಬಂದಿಯನ್ನಾಗಲಿ ನಾನು ಬ್ಲೇಮ್ ಮಾಡ್ತಾ ಇಲ್ಲ. ತುಂಬ ಒಳ್ಳೆ ಜನ ಇದ್ದಾರೆ. ಅವ್ರಿಗೆ ಏನು ಒತ್ತಡ ಇದೆ, ಯಾಕೆ ಒತ್ತಡ ಇದೆ ನನಗೆ ಗೊತ್ತಿಲ್ಲ. ಅವರು ಇವತ್ತು ಮಕ್ಕಳನ್ನ ವಾಪಸ್ ಕಳಿಸುವಂಥ ಕೆಲಸ ಕೂಡ ಮಾಡ್ತಿದ್ದಾರೆ ಅನ್ನೋದು ನಂಗೆ ಅರ್ಥ ಆಯಿತು. ಕೆಲವು ಮಕ್ಕಳನ್ನ ಕೇಳಿದೆ, ಎರಡು ಗಂಟೆವರೆಗೂ ಇತ್ತು ಸರ್, ಇಲ್ಲ ಏನೋ ಹೊರಟು ಬಿಟ್ರಿ ಏನೋ ಅಂತ. ಊಟ ಮಾಡ್ಕೊಂಡು ಹೋಗ್ರಮ್ಮ ಅಂದರೆ ಭಯ ಬೀಳುವಂತಹ ಪರಿಸ್ಥಿತಿ ಇತ್ತು. ಜಿಕ್ಕು ನಾಚಿಕೆ ಆಯಿತು ನನಗೆ. ಚಿಕ್ಕಬಳ್ಳಾಪುರ ಈ ಥರ ಒಂದು ದೌರ್ಭಾಗ್ಯ ಬರುತ್ತೆ ಅಂತ ನಾನು ಅನ್ಕೊಂಡೆ. ಬಾಗೇಪಲ್ಲಿಯಲ್ಲಿ ಸಹ ನಾವು ಊಟ ಕೊಡುವಂಥ ಕಾರ್ಯಕ್ರಮ ಒಂದೂವರೆ ವರ್ಷದಿಂದ ಸುಮಾರು ಮಾಡ್ತಾ ಇದ್ದೀವಿ. ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಪ್ರತಿ ದಿವಸ ನಾನ್ನೂರು ಜನಕ್ಕೆ ಊಟ ಕೊಡ್ತಾರೆ.